ನನ್ನ ಹೆಸರು ಕೃಷ್ಣವೇಣಿ. ನಾನು ಏಳನೇ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಿಮ್ಮೆಲ್ಲರಿಗಾಗಿ ಶಾಲಾ ಶಿಸ್ತನ್ನು ಕಾಪಾಡುತ್ತೇನೆ. ನನ್ನ ಸೀರಿಯಲ್ ನಂಬರ್ ಐದು. ಎಲ್ಲರೂ ನನಗೆ ಓಟ್.
ಇಂದು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ singanodi, ತಾಲೂಕು ಜಿಲ್ಲಾ ರಾಯಚೂರು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಶಾಲಾ ಮಂತ್ರಿಮಂಡಲದ ಚುನಾವಣೆಯನ್ನು ಇಂದು ನಡೆಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇಂದು ನಾವು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ singanodi ಶಾಲೆಯಲ್ಲಿದ್ದೀವಿ. ಈ ಶಾಲೆಯಲ್ಲಿ ಇಂದು ಶಾಲಾ ಮಂತ್ರಿಮಂಡಲ ಚುನಾವಣೆ ನಡೆಯುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಈ ಒಂದು ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಾರ್ಥಿಗಳಾಗಿರುವಂತಹ ಅಭ್ಯರ್ಥಿಗಳನ್ನು ಈಗ ನಮ್ಮ ಮುಂದೆ ಇದ್ದಾರೆ. ನಮ್ಮ ಕ್ಯಾಮ್ರಾಮನ್ ನಿಮಗೆಲ್ಲ ತೋರಿಸ್ತಾ ಇದ್ದಾರೆ. ಈ ಎಲ್ಲ ಅಭ್ಯರ್ಥಿಗಳು ಇಲ್ಲೇ ನಮ್ಮ ಮುಂದ್ಗಡೆ ಇದ್ದಾರೆ. ನಮ್ಮ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳನ್ನು ನಾವು ಈಗ ಮಾತಾಡ್ಸೋಣ. ನಿಮ್ಮ ಹೆಸರು?
ಕೃಷ್ಣವೇಣಿ.
ಈ ಎಲೆಕ್ಷನ್ ಅಲ್ಲಿ ಗೆದ್ದ ಮೇಲೆ ನೀವು ಏನ್ ಮಾಡ್ಬೇಕಂತ ಮಾಡಿದ್ರಿ ಈ ಶಾಲೆಗೆ?
ನಾನು ಎಲೆಕ್ಷನಲ್ಲಿ ಗೆದ್ದರೆ ನಾನು ಶಾಲಾ ಶಿಸ್ತನ್ನು ಕಾಪಾಡುತ್ತೇನೆ, ಪರಿಸರವನ್ನು ರಕ್ಷಣೆ ಮಾಡುತ್ತೇನೆ.
ಬೇರೆಯಾಗಿ ಅವರು ಜಯಿಸಲಿ ಅಂತೇಳಿ ಆಶಿಸುತ್ತಾ ನಾವು ಇಂದು ಈ ಒಂದು ಶಾಲೆಗೆ ಭೇಟಿ ಕೊಟ್ಟು ಬಹಳಷ್ಟು ಸಂತೋಷವಾಯಿತು. ನಮ್ಮ ಕ್ಯಾಮರಾಮನ್ ನರಸಿಂಹ ಜೊತೆಗೆ ನಮ್ಮ ಶಾಲಾ ಮ- ಆ, ನಿಮ್ಗೆ ನಿರಂತರ ಸುದ್ದಿ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ ಟಿವಿನೇ.
ಜಾಗೋ ಜಾಗೋ ರೇ ಜಾಗೋ, ನಿನ್ನ ಕನಸು ನೀನಾಗು, ಮುಟ್ಟು ಗುರಿಯನ್ನ ಯುವ. ನುಗ್ಗು ನುಗ್ಗು ನಿ ನುಗ್ಗು, ನಿನ್ನ ಸೈನ್ಯ ನೀನಾಗು, ಬಿಟ್ಟು ಭಯವನ್ನ ಯುವ. ಏ ಗೆಲ್ಲಬೇಕು ನೀ ನಿಲ್ಲೋವರೆಗೂ, ನಿಲ್ಲಬೇಕು ನೀ ಗೆಲ್ಲೋವರೆಗೂ, ನಿನ್ನ ಬದುಕಿಗೆ ನೀನೆ ಕನ್ನಡಿ, ನಿನ್ನ ನಂಬಿ ಸಾಕು. ಹೇ ಹೆಸರು ಮಾಡು ಹಸಿರಾಗೋ ಹಾಗೆ, ಉಸಿರು ಹೋದರೂ ಹೆಸರಿರೋ ಹಾಗೆ, ಆ ಚರಿತ್ರೆಗೆ ನೀನೆ ಮುನ್ನುಡಿ, ನೂರು ಸಾರಿ ಕೂಗು. Power of youth, power of youth, power of youth, power of youth.
ಚಾಲೆಂಜ್ ಯಾವುದೇ ಬರಲಿ, ಚಾಲೆಂಜ್ ಯಾರದೇ ಇರಲಿ, ಎದುರಿಸಿ ನೀನು ಎದುರಾಳಿಯನು, ಹಿಂದೆ ತಿರುಗಿ ನೋಡದೆ ಯುವ. ಗೆಲುವು ಯಾರಪ್ಪನದಲ್ಲ, ಯಶಸ್ಸು ಒಬ್ಬನದಲ್ಲ, ಪಟ್ಟರ ಶ್ರಮವ ಒಳ್ಳೆಯ ದಿನವ ಕಾಣುವೆ ನೀನು ನಡಿ ನಡಿ ಯುವ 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 ಯುವ. ಹೆಕ್ಕಾಲು ಎಳೆಯೋ ಜನರ ನಡುವೆ ಕಾಲರ್ ಎತ್ತುವ ಯುವ ಯುವ.
ಈ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ನನ್ನೆಲ್ಲ ಶಿಕ್ಷಕ ಬಂಧುಗಳನ್ನ ಹಾಗೂ ಇನ್ನುಳಿದ ವಿದ್ಯಾರ್ಥಿಗಳನ್ನ ಈ ಒಂದು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಮಂತ್ರಿಮಂಡಲ ನಾವು ಆಧುನಿಕ ತಂತ್ರಜ್ಞಾನವನ್ನ ಉಪಯೋಗಿಸಿ ಈ ಒಂದು ಶಾಲಾ ಮಂತ್ರಿಮಂಡಲದ ಚುನಾವಣೆಯನ್ನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ವಿ.
ಜಯಿಸಿರುವಂತಹ ಅಭ್ಯರ್ಥಿಗಳಿಗೆ ಶಾಲಾ ಸಂಸತ್ ಪ್ರಮಾಣ ವಚನ ಬೋಧಿಸುವ ಸಮಯ ಬಂದಿದೆ. ನಾನು
ನಾನು ಕೃಷ್ಣವೇಣಿ, ಮಲ್ಲೇಶ್ವರಿ, ಮಹೇಶ್ವರಿ, ಗೀತಾ ಮಾಧುರಿ, ಗೀತಾಂಜಲಿ, ನರಸಿಂಹಲು, ಪಿ ಶಿವರಾಜ್, ಆಕಾಶ್, ರುಕ್ಸಾನ, ವೆಂಕಟೇಶ್, ಶಿವಕುಮಾರ್, ನಂದೇಶ್, ಗೀತಾ, ಅರ್ಪಿತಾ, ಜಯಸುಧಾ, ಚಂದ್ರಕಲಾ, ವರ್ಷ, ಸುಹಾನಾ.
ಶಾಲಾ ಸಂಸತ್ತಿನ
ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಶಿಕ್ಷಣ ಮಂತ್ರಿಯಾಗಿ, ಹಣಕಾಸು ಮಂತ್ರಿಯಾಗಿ, ಆರೋಗ್ಯ ಮಂತ್ರಿಯಾಗಿ, ರಕ್ಷಣಾ ಮಂತ್ರಿಯಾಗಿ, ಆಹಾರ ಮಂತ್ರಿಯಾಗಿ, ಸ್ವಚ್ಛತೆ ಮಂತ್ರಿಯಾಗಿ, ಕ್ರೀಡಾ ಮಂತ್ರಿಯಾಗಿ, ಅಭಿವೃದ್ಧಿ ಮಂತ್ರಿಯಾಗಿ, ನೀರಾವರಿ ಮಂತ್ರಿಯಾಗಿ, ವಾರ್ತಾ ಮಂತ್ರಿಯಾಗಿ, ಕಾನೂನು ಮಂತ್ರಿಯಾಗಿ, ಗ್ರಂಥಾಲಯ ಮಂತ್ರಿಯಾಗಿ, ತೋಟಯ ಮಂತ್ರಿಯಾಗಿ, ತಂತ್ರಜ್ಞಾನ ಮಂತ್ರಿಯಾಗಿ, ಸಾಂಸ್ಕೃತಿಕ ಮಂತ್ರಿಯಾಗಿ, ಸಹಾಯಕ ಮಂತ್ರಿಯಾಗಿ.
ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ. ಪ್ರಾಮಾಣಿಕತೆಯೊಂದಿಗೆ ಸ್ವೀಕರಿಸುತ್ತೇನೆ. ಜೈ ಹಿಂದ್.
ತಕ ತೈ ತಯ್ಯಾರೆ ತಕ ತೈ ತಯ್ಯ ತಯ್ಯಾರೆ ತಕ ತಯ್ಯ ತಕ ತಕ ತಯ್ಯ ತಯ್ಯಾರೆ ತಕ ತೈ ತಯ್ಯಾರೆ ತಕ ತೈ ತಯ್ಯ ತಯ್ಯಾರೆ ತಕ ತಯ್ಯ ತಕ ತಕ ತಯ್ಯ. ಯುವ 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 ಯುವ.
ಕಾಮೆಂಟ್ ಮಾಡೋರೆಲ್ಲ ಕೆಲಸನ ಮಾಡೋರಲ್ಲ, ಟೀಕೆಗಳಿಗೆ ಕಿವಿ ಕೊಡಬೇಡ, ನಿನಗೆ ಅವರು ಹೋಲಿಕೆ ಅಲ್ಲ. ಯುವ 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 ಯುವ, ನಾವು ಸೋಲಲಿ ಅಂತ ಕಾಯುವವರ ಕಾಯಿಸುತ್ತ.